ನಮಸ್ಕಾರ ಸ್ನೇಹಿತರೆ, ಖುಷಿ ವ್ಲೊಗ್ಸ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸೊ ಇವತ್ತಿನ ದಿನ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಸಂಭ್ರಮ. ಸೊ ಹಾಗಾಗಿ ನಾನು ಕೂಡ ಒಂದು ಪುಟ್ಟ ರಂಗೋಲಿ ಎಲ್ಲ ಇಟ್ಟು ಮನೆ ಆದಷ್ಟು ನಮ್ಮ ಕೈಲಾದಷ್ಟು ಸಿಂಗಾರ ಮಾಡಿ ಜೈ ಶ್ರೀರಾಮ್ ಅಂತ ಹಾಕಿದ್ದಾಯಿತು. ಸೊ ತುಂಬಾ ಖುಷಿ ಕೊಡ್ತಾ ಇತ್ತು. ಬೆಳಗ್ಗೆಯಿಂದ ಏನೋ ಒಂಥರ ಹಬ್ಬದ ಸಂಭ್ರಮ. ಸೊ ಇವತ್ತು ನಾನು ಬ್ಲಾಗ್ ಮಾಡಿಲ್ಲ ಅಂದರೆ ಅದು ಇಷ್ಟು ದಿನ ಬ್ಲಾಗ್ ಮಾಡಿದ್ದಕ್ಕೂ ಸಾರ್ಥಕತೆ ಇರೋದಿಲ್ಲ. ಹಾಗಾಗಿ ಇದೊಂದು ತುಂಬ ಪುಣ್ಯದ ದಿನ, ಹಾಗೆ ಸಂಭ್ರಮದ ದಿನ, ತುಂಬ ವರ್ಷಗಳ ಕಾಯುವಿಕೆಗೆ ಸಿಕ್ಕ ಪ್ರತಿಫಲ. ಹಾಗಾಗಿ ಈ ವಿಡಿಯೋನ ನಾನು ರೆಕಾರ್ಡ್ ಮಾಡಿದ್ದೀನಿ. ಸೊ ತಾವೆಲ್ಲರೂ ಕೂಡ ಇದೇ ಥರ ಸಂಭ್ರಮ ಪಟ್ಟಿದ್ದೀರಾ, ಎಲ್ಲರ ಬಾಯಲ್ಲೂ ಕೂಡ ರಾಮನಾಮ ರಾಮ ರಾಮ ಅಂತ ಎಲ್ಲರೂ ಜಪ ಮಾಡಿರ್ತೀರಾ ಅಂತ ನನಗೂ ಗೊತ್ತು. ನಾವು ಕೂಡ ತುಂಬ ಸಂಭ್ರಮದಿಂದ ಈ ಒಂದು ದಿನವನ್ನು ಕಳೆದಿದ್ದೀವಿ. ಸೊ ದೇವ್ರ ಪೂಜೆ ಮಾಡಿದ್ದಾಗಿದೆ. ನಮಗೂ ಕೂಡ ಅಯೋಧ್ಯೆಯಿಂದ ಮಂತ್ರ ಮಂತ್ರಾಕ್ಷತೆ ಕೂಡ ಸಿಕ್ಕಿತ್ತು. ಹಾಗೆ ಒಂದು ರಾಮ ಮಂದಿರ ಇರುವ ಒಂದು ಫೋಟೋ ಕೂಡ ಸಿಕ್ಕಿತ್ತು. ಅದನ್ನು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ವಿ. ಹಾಗೆ ಬಾಗಿಲಿಗೆ ಹೂವನ್ನು ಕೂಡ ಇಡ್ತಾ ಇದ್ದೀನಿ. ಸೊ ಈ ಥರ ಒಂದು ಪುಟ್ಟದಾದ ರಂಗೋಲಿ ಹಾಕಿದ್ದೆ. ಅಡುಗೆ ಮನೆಗೆ ಬರ್ತಾ ಇದ್ದೀನಿ, ಅಡುಗೆ ಮಾಡ್ಕೋಬೇಕು. ನಾನಿವತ್ತು ಹೀರೆಕಾಯಿ ತೊವೆ ಹಾಗೆ ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತೇನೋ ಒಂಥರ ಹಬ್ಬದ ಸಂಭ್ರಮ, ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಏನು ಬಳಸೋದು ಬೇಡ, ನಾವು ಹಬ್ಬ ಅಂತಲೇ ಆಚರಣೆ ಆಚರಿಸೋಣ ಅಂತ ನಾನು ಸಿಂಪಲ್ಲಾಗಿ ಅಡುಗೆ ಮಾಡಿದೆ. ಇವತ್ತು ಒಂದು ಸಿಹಿ ತಿಂಡಿ ಇರಲೇಬೇಕು ಅಂತ ಅನ್ನಿಸ್ತು, ಹಾಗಾಗಿ ಕ್ಯಾರೆಟ್ ಹಲ್ವ ಮಾಡ್ತಾ ಇರೋದು. ತುಂಬಾ ಖುಷಿ ಕೊಡ್ತಾ ಇತ್ತು. ಹಾಗೆ ಬೆಳಗ್ಗೆಯಿಂದ ನಾನು ಟಿ ವಿನ, ಅಂದರೆ ಬೆಳಗ್ಗೆಯಿಂದ ಅಲ್ಲ, ಸುಮಾರು ಒಂದು ವಾರದಿಂದ ಅಯೋಧ್ಯೆಯಲ್ಲಿ ಕಾರ್ಯಕ್ರಮ ಯಾವತ್ತು ಶುರುವಾಯಿತೋ ಅವತ್ತಿಂದನೇ ನಾವು ಲೈವ್ ನೋಡ್ತಾನೇ ಇದ್ದೀವಿ. ರಿಪಬ್ಲಿಕ್ ಕನ್ನಡದಲ್ಲಿ ತುಂಬ ಚೆನ್ನಾಗಿ ಲೈವ್ ಕೊಟ್ಟಿದ್ದಾರೆ. ನಾನಂತೂ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಅಷ್ಟು ನಮ್ಗೆ ಅಲ್ಲಿ ಏನು ನಡೀತಾ ಇದೆ, ಏನಾಗ್ತಾ ಇದೆ, ನಮಗೊಂಥರ ಚಟ್ಪಟಿಕೆ ನೋಡಬೇಕು ನೋಡಬೇಕು ಅಂತ ಅದನ್ನು ನಮ್ಗೆ ನೋಡೋದಕ್ಕೆ ಸಿಕ್ತು. ಸೊ ಮೋದಿಯವರು ಬಂದಿದ್ದಾರೆ. ಈ ಕ್ಷಣ ಎಲ್ಲ ಒಂಥರ ರೋಮಾಂಚನ. ಇನ್ನೇನು ನಾವು ಬಾಲರಾಮನನ್ನು ನೋಡ್ತೀವಿ ಅಂತ ಅಲ್ಲಿ ಪೂಜೆ ಎಲ್ಲ ನೋಡ್ತಾ ಇದ್ವಿ ಕುತ್ಕೊಂಡು. ಇದೊಂಥರ ಟಿ ವಿ ಅಂತ ಅನಿಸ್ತಾ ಇರಲಿಲ್ಲ, ನಾವು ಅಲ್ಲೇ ಒಳಗಡೆ ಹೋಗಿ ಕುತ್ಕೊಂಡಿದ್ದೀವಿ, ದೇವ್ರನ್ನ ನೋಡ್ತಾ ಇದ್ದೀವಿ. ಆ ಭಾವನಾತ್ಮಕ ಕ್ಷಣವನ್ನು ನಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಂಗೆ ಗೊತ್ತು ತುಂಬ ಜನರಿಗೆ ಇದೇ ಥರ ಆಗಿದೆ ಅಂತ. ನೋಡ್ತಿದ್ದಂಗೆ ನಮಗೆ ಆ್ಯಕ್ಚುಲಿ ಈ ಬಾಲರಾಮ ನಮ್ಗೆ ದರ್ಶನ ಆದಾಗ ದೇವ್ರ ಪೀಠದಲ್ಲೂ ಕೂಡ ಹೂವು ಬಿತ್ತು. ಅದೆಲ್ಲ ಒಂಥರ ನಮ್ಮ ನಮ್ಮ ಭಾವಕ್ಕೆ ಬಿಟ್ಟದ್ದು. ನಮಗಂತೂ ತುಂಬಾ ಖುಷಿ ಆಯಿತು.
ದೇವ್ರ ಪೀಠದಲ್ಲಿ ಹೂ ಬಿತ್ತು ರೀ.
ಹ್ಮ್.
ಶ್ರೀರಾಮ ದೇವ್ರ ಪೀಠದಲ್ಲಿ ಹೂ ಬಿತ್ತು.
ಯಾಕೆ ಹೋಗು
ಶ್ರೀರಾಮ್ ಶ್ರೀರಾಮ್ ಶ್ರೀರಾಮ್. ದೇವ್ರ ಪೀಠದಲ್ಲಿ ಹೂ ಬಿತ್ತು ಈಗ.
ನಮ್ಗೆದು
ಹಾ,
ಯಾರು
ರಾಮನ ಇತ್ತು ಗಣಪತಿ.
ಮೈಯೆಲ್ಲ ತುಂಬ್ಕೊತಾ ಇದೆ. ಶ್ರೀರಾಮ ಶ್ರೀರಾಮ
ನೋಡೆ ಶ್ರೀರಾಮ.
ಶ್ರೀರಾಮ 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 ಶ್ರೀರಾಮ.
ಈ ಒಂದು ಕ್ಷಣಕ್ಕೋಸ್ಕರ ಎಷ್ಟೊಂದು ಕೋಟ್ಯಾಂತರ ಭಾರತೀಯರು ಕಾಯ್ತಾ ಇದ್ರು. ಆ ಕ್ಷಣ ಇದೆಯಲ್ಲ, ಅದು ನಮ್ಗೆ ಗೊತ್ತಿಲ್ಲದೇನೆ ನಾವು ಅಷ್ಟು ಭಾವನಾತ್ಮಕವಾಗಿ ಅದರೊಳಗೆ ಬೆರ್ತೋಗ್ತೀವಿ, ಒಂದು ಭಕ್ತಿಯಲ್ಲಿ ತಲ್ಲೀನರಾಗ್ಬಿಡ್ತೀವಿ. ನಮ್ಗೆ ಗೊತ್ತೇ ಇರಲ್ಲ ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತ. ನಾವಿಬ್ಬರೂ ಕೂಡ ನಮ್ಗೆ ಗೊತ್ತೇ ಇಲ್ಲ, ನಾವು ಧಾರಾಕಾರವಾಗಿ ಆ ಒಂದು ಆನಂದ ಬಾಷ್ಪ ಬರ್ತಾ ಇತ್ತು. ಎಷ್ಟು ಜನರಿಗೆ ಈ ಥರ ಅನುಭವ ಆಯಿತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಮಗಂತೂ ಆ ದೇವರನ್ನೇ ನೋಡ್ತಾ ಇದ್ದೀವಿ ನಾವು, ಟಿ ವಿ ಅಂತ ಖಂಡಿತವಾಗ್ಲೂ ಭಾವಿಸಿಲ್ಲ. ನಾವು ಅಲ್ಲಿ ಆರತಿ ಆಗ್ತಿದ್ದಂಗೆ ಮಹಾಮಂಗಳಾರತಿಗೆ ಎದ್ದು ನಿಂತ್ಕೊಳ್ಳಿ ಅಂತ ಹೇಳಿದ್ರು. ನಾವು ಅಲ್ಲೇ ಇದ್ದೀವಿ ಅಂತ ಅಂದ್ಕೊಂಡು ಎದ್ದು ನಿಂತ್ಕೊಂಡು ದೇವ್ರಿಗೆ ಕೈ ಮುಗ್ದು ನಮಸ್ಕಾರ ಮಾಡಿದ್ವಿ. ಸೊ ಈ ಒಂದು ಮೂಮೆಂಟನ್ನು ನಮ್ಮ ಜೀವನದಲ್ಲಿ ಬಂತಲ್ಲ, ಅದಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ಅಂತಲೂ ಭಾವಿಸ್ಬೇಕು. ಎಷ್ಟು ಖುಷಿ ಆನಂದ ಅಂದರೆ ಅದೇ ಎಲ್ರಿಗೂ ಇದೇ ಥರ ಅನುಭವ ಆಗಿರುತ್ತೆ ಖಂಡಿತವಾಗ್ಲೂ. ನನಗದನ್ನು ಪದಗಳಲ್ಲಿ ವರ್ಣಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೊಂದು ಎಷ್ಟು ಜನರಿಗೆ ಇದೇ ಥರ ಅನುಭವ ಆಯಿತು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಈ ದಿನ ಕ್ಷಣ ಅವಿಸ್ಮರಣೀಯ. ಸೊ ದೇವರ ಒಂದು ಗಣಪತಿ ಫೋಟೋ ಏನಿದೆ, ದೇವ್ರ ಫೋಟೋ ಏನಿದೆ, ಅಲ್ಲಿ ಇರುವ ಹೂವು ಆ ಕ್ಷಣಕ್ಕೆ ರಾಮ ಮಂದಿರದ ಮೇಲೆ ಬಿತ್ತು. ನಮ್ಮ ಬಾಲರಾಮನ ದರ್ಶನ ಆಗ್ತಿದ್ದಂಗೆನೆ ಆ ಕ್ಷಣ ಇದೆಯಲ್ಲ, ನಮಗೆ ಅದನ್ನು ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಬ್ಬರಿಗೆ ಇದು ಅಶ್ ಅತಿಶಯೋಕ್ತಿ, ಏನೋ ಓವರು ಅಂತ ಅನಿಸ್ಬೋದು. ಬಟ್ ಆ ಕ್ಷಣ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಭಕ್ತಿಯಲ್ಲಿ ನಾವಿದ್ದಾಗ ಒಂದೊಂದು ಪವಾಡಗಳು, ಒಂದೊಂದು ಏನೋ ಪಾಸಿಟಿವ್ ವೈಬ್ರೇಷನ್ ಇರುತ್ತಲ್ಲ, ಅದನ್ನು ಅನುಭವಿಸಿದಾಗ ಮಾತ್ರ ಗೊತ್ತಾಗತ್ತೆ. ಆ ಕ್ಷಣಕ್ಕೆ ರಾಮ ಅಯೋಧ್ಯೆಯಲ್ಲಿ ಸ್ಥಾಪನೆ ಆದ ಒಂದು ಆಗುವ ಒಂದು ಕ್ಷಣಕ್ಕೆ ಖಂಡಿತವಾಗ್ಲೂ ರಾಮ ಭಕ್ತರಿಗೆ ಒಂದು ವೈಬ್ರೇಷನ್ ಆಗಿರುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕಿರುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ರಾಮ ಎಲ್ಲರನ್ನೂ ಪ್ರೀತಿಸ್ತಾನೆ, ಎಲ್ರಿಗೂ ಒಳ್ಳೇದಾಗಬೇಕು, ಆದರ್ಶ ಪುರುಷ ಅಂತ ಅದಕ್ಕೋಸ್ಕರ ಅಲ್ವಾ ಹೇಳೋದು. ಹಾಗಾಗಿ ಅದನ್ನು ನನಗೆ ವರ್ಣಿಸೋದಿಕ್ಕೆ ಸಾಧ್ಯ ಇಲ್ಲ. ಬಟ್ ನಮ್ಮ ಒಂದು ಜೀವನದಲ್ಲಿ ಇದು ಅತ್ಯಂತ ಪ್ರಮುಖವಾದ ದಿನ, ಅತ್ಯಂತ ಖುಷಿ ಹಾಗೆ ಸಂಭ್ರಮದ ದಿನ ಅಂತ ಮಾತ್ರ ನಾನು ಹೇಳಬಲ್ಲೆ.
ಫ್ರೆಂಡ್ಸ್, ಇವತ್ತು ಅಯೋಧ್ಯೆಯಲ್ಲಿ ರಾಮಲಲ್ಲ ಮೂರ್ತಿ ಪ್ರತಿಷ್ಠಾಪನೆ ಆಯಿತು. ಟಿವಿಯಲ್ಲಿ ನೋಡ್ತಾ ಇದ್ವಿ, ಆದ್ರೆ ನಮ್ಗೇನೋ ಅಲ್ಲೇ ಹೋಗಿ ನೋಡಿದೀವಿ ಅನ್ನೋ ಒಂದು ಹೇಳಕ್ಕಾಗಲ್ಲ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು ಅಂತ. ಅಷ್ಟು ಖುಷಿ ಆಗ್ತಾ ಇತ್ತು. ಕಣ್ಣಲ್ಲಿ ಆನಂದ ಬಾಷ್ಪ, ಇಬ್ಬರ ಕಣ್ಣಲ್ಲೂ ಕೂಡ ಏನು ಗೊತ್ತಾಗ್ತಾ ಇಲ್ಲ ಹೇಗ್ ಕಣ್ಣೀರ್ ಬರ್ತಾ ಇದೆ ಅಂತ, ಅಷ್ಟು ಖುಷಿ. ನಾನು ಇವ್ರನ್ನ ತಿರುಗಿ ನೋಡ್ತೀನಿ, ಇವರು ಕೂಡ ಆ ಒಂದು ಭಕ್ತಿಯಲ್ಲಿ ತಲ್ಲೀನರಾಗ್ಬಿಟ್ಟಿದ್ರು. ಸೊ ಹೇಗನ್ನಿಸ್ತು ನಿಮ್ಗೆ ಈ ಒಂದು ಕ್ಷಣ? ಯಾಕಂದ್ರೆ ಅಷ್ಟೊಂದು ಎಮೋಷನಲ್ ಆಗಿ ಅಷ್ಟೊಂದು ತಲ್ಲೀನ ಆಗಿದ್ದನ್ನ ನಾನು ಇವತ್ತು ನೋಡಿದ್ದು. ಸೊ ಹೇಗನ್ನಿಸ್ತು?
ಸೊ ಇದೊಂದು ಒಂದು ಕೇವಲ ಒಂದು ಮಂದಿರ ಅಂತ ಕನ್ಸಿಡರ್ ಮಾಡಿದೆ, ಇದನ್ನು ಕನ್ಸಿಡರ್ ಮಾಡಿದ್ರೆ ರಾಮ ಇದ್ದ ನಮ್ಮ ಇಡೀ ಒಂದು ಭಾರತ ದೇಶಕ್ಕೆ ಒಂದು ದೇವರಾಗಿದ್ದ, ಒಂದು ಆದರ್ಶಗಳನ್ನ ಹೇಗೆ ಪಾಲಿಸಬೇಕು ಅನ್ನೋದನ್ನ ನೋಡಿ ತಾನು ಅನುಸರಿಸಿ ಆದರ್ಶ ಪುರುಷನಾದ. ಸೊ ಹಾಗಾಗಿ ಇದೊಂದು ರಾಮ ಮಂದಿರ, ಇದೊಂದು ರಾಷ್ಟ್ರ ಮಂದಿರ. ಇದು ಇದಕ್ಕಾಗಿ ಐನೂರು ವರ್ಷಗಳ ಹೋರಾಟ. ಸೊ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಒಂದು ಒಂದು ವರ್ಷ ಹೋರಾಟ ಮಾಡ್ತೀರಾ ಏನೋ ಒಂದು ಇದಕ್ಕೆ, ಅಷ್ಟು ವರ್ಷಗಳ ಕಾಲ ಹೋರಾಟ ನಡೆಸಿ ಕೊನೆಗೂ ಒಂದು ಮಂದಿರ ಆದಂತ ಕ್ಷಣ ಇರತ್ತೆ. ಸೊ ಅದನ್ನ ನೋಡುವಂತ ಭಾಗ್ಯ ನಮಗೆಲ್ಲ ಸಿಕ್ಕಿದೆ. ಸೊ ಈಗ ಎಷ್ಟೋ ತಲೆಮಾರುಗಳು ಕಳೆದು ಹೋಗಿವೆ ರಾಮ ಮಂದಿರಕ್ಕಾಗಿ ಹೋರಾಟ ಮಾಡಿ. ಸೊ ಅದೆಲ್ಲವನ್ನ ಅವರೆಲ್ಲರ ಪುಣ್ಯದ ಫಲವಾಗಿ ಇಂದು ರಾಮ ಮಂದಿರ ಆಗ್ತಾ ಇದೆ. ಸೊ ಅದನ್ನು ನೋಡುವಂತ ಭಾಗ್ಯ ಅಂತ ಅನಿಸ್ತು.
ಹ್ಮ್ ನೀವು ಆ ಕ್ಷಣ ಎಮೋಷನಲ್ ಆಗಿದ್ದು, ಎಷ್ಟು ಎಮೋಷನಲ್ ಆಗಿದ್ರು ಅಂದ್ರೆ ಕಣ್ಣಲ್ಲಿ ಬಳ ಬಳ ಅಂತ ಇಲ್ಲೆಲ್ಲ ಶರ್ಟ್ ಎಲ್ಲ ಅವ್ರದ್ದು ಒದ್ದೆ ಆಗಿದೆ.
ಸೊ
ನನ್ಗೂ ಹಾಗೆ, ನಂಗೆ ಗೊತ್ತಾಗಿಲ್ಲ ನನ್ನ ಕಣ್ಣಲ್ಲಿ ಹೇಗೆ ನೀರು ಬರ್ತಾ ಇದೆ ಅಂತ. ಹಾಗೆ ಒಂದು ಹೇಳ್ಬೇಕಂದ್ರೆ, ನಾವು ಹೇಗೆ ನೋಡ್ತಾ ಇದ್ವಿ ಟಿವಿನ, ಅಲ್ಲಿ ರಾಮನೆಲ್ಲ ರಾಮಲೆಲ್ಲ ಮೂರ್ತಿ ನಮ್ಗೆ ಇಲ್ಲಿ ಟಿವಿಯಲ್ಲಿ ಕಾಣಿಸ್ತಾ ಇದೆ, ನಮ್ ಕಣ್ಣಲ್ಲಿ ನೀರ್ ಬರ್ತಾ ಇದೆ ಅಂದಾಗ ಪಟ್ಟಂತ ದೇವ್ರ ಪೀಠದಲ್ಲಿ ದೇವ್ರಿಗೆ ಹಾಕಿದ ಹೂವು ನಾವಲ್ಲಿ ಕೆಳಗಡೆ ನಮ್ಗೆ ಅಯೋಧ್ಯೆಯಿಂದ ಸಿಕ್ಕ ಮಂತ್ರಾಕ್ಷತೆ ಮತ್ತೆ ಆ ಫೋಟೋನ ಅಲ್ಲಿ ಇಟ್ಟಿದ್ವಿ, ಅಲ್ಲಿ ಆ ಹೂವು ಬಿತ್ತು ಪಟ್ಟಂತ. ಆ ಕ್ಷಣ ಮಾತ್ರ ಇವಾಗ್ಲೂ ಕೂಡ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ.
ಸೊ ಅದೊಂದು ಆ ಏನಂದ್ರೆ ಸಿಗ್ನಲ್ ಅಂತ. ಸೊ ರಾಮ ಪ್ರತಿಷ್ಠಾಪನೆ ಆಯ್ತು, ರಾಮನಿದ್ದಾನೆ, ಆ ತರದ ಒಂದು ಆ ಅನಿಸ್ತು ನನಗೆ.
ಹಾ ಸುಮ್ಮನೆ ಹಾ
ಸೊ ರಾಮನಿದ್ದಾನೆ, ಈಗ ಯಾರು ಕಾಲ್ಪನಿಕ ಅಂತ ಹೇಳಿದ್ರು ಸಹ ಸೊ ಅವರವರ ಭಾವನೆಗೆ ಬಿಟ್ಟದು. ಸೊ ನಮ್ಗೊಂದ್ ನಮ್ಗನ್ಸತ್ತೆ ರಾಮ ಇದ್ದಾನೆ ಅಂತ. ರಾಮ ಪ್ರತಿಷ್ಠಾಪನೆ ಆದ ತಕ್ಷಣನೇ ಹೂವು ಬಿತ್ತು, ಹೌದು ರಾಮನಿದ್ದಾನೆ, ತಾನಿದ್ದೇನೆ, ನಾನು ಮತ್ತೆ ಮರಳಿ ಅಯೋಧ್ಯೆಗೆ ಬಂದಿದ್ದಾನೆ ಅಂತ ತೋರಿಸ್ದ ಅಂತ ಅನಿಸ್ತು.
ಆ ಕ್ಷಣ ಮಾತ್ರ ದೇವ್ರೇ, ನಂಗೆ ಇವಾಗ್ಲೂ ಕೂಡ ಮೈಯೆಲ್ಲ ಒಂಥರ ಇದು ಏನು ರೋಮಾಂಚನ ಆಗ್ತಾ ಇದೆ. ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ. ನಾವು ಹಿಂಗ್ ನೋಡ್ತಾ ಇದೀವಿ, ಆ ಕಡೆಯಿಂದ ಬಿತ್ತು. ಅದು ಕೂಡ ನಾವು ಶ್ರೀರಾಮ ಚ ಅಂದ್ರೆ ಆ ದೇವಸ್ಥಾನ ಏನು ರಾಮ ಮಂದಿರ ಫೋಟೋಕ್ಕೆ ಬಿದ್ದಿದೆ ಅದು, ಮೇಲ್ಗಡೆಯಿಂದ ಗಣಪತಿ ಫೋಟೋಗಿದ್ದು ಹೂವು ಆ ಕ್ಷಣಕ್ಕೆ ಬಿತ್ತಲ್ಲ, ಅದು ನಮ್ಮ ಒಂದು ಪುಣ್ಯ.
ರಾಮ ಮಂದಿರದ ಫೋಟೋ,
ಏನೋ ಗೊತ್ತಿಲ್ಲ ಏನ್ ಹೇಳ್ಬೇಕು ಅಂತ. ಖಂಡಿತ ರಾಮ ಇದ್ದಾನೆ. ನಾವು ಬೆಳಗ್ಗೆಯಿಂದ ಏನೋ ಒಂಥರ ಸಂಭ್ರಮ, ಬೇಗ ಎದ್ದು ಆ ಇದು ರಂಗೋಲಿ ಇಡೋದಿರ್ಬೋದು, ಇವತ್ತೇನಾದ್ರು ಸ್ವೀಟ್ ಮಾಡ್ಬೇಕು, ಹಾ
ಹೂವಿನ ಮಾಲೆ ಹಾಕೋದಿರ್ಬೋದು.
ಒಂಥರ ಸಂಭ್ರಮ, ಹಬ್ಬ ಹಬ್ಬ ಅಂತ. ಸೊ ಫೈನಲಿ
ಸೊ ತುಂಬಾ ಭಾರತದ ಆದ್ಯಂತ ಇದನ್ನ ಆಚರಿಸಿರ್ತಾರೆ.
ಪ್ರತಿಯೊಬ್ಬರ ಕಣ್ಣಲ್ಲೂ ಕಣ್ಣೀರ್ ಬಂದಿರತ್ತೆ, ಅಂದ್ರೆ ಆನಂದ ಬಾಷ್ಪ, ಆನಂದ ಬಾಷ್ಪ
ಸೊ ಬಂದಿರತ್ತೆ. ಹ್ಮ್ ಸೊ ಇದು ನಮ್ಮಿಬ್ಬರದಾಗಿರಲ್ಲ, ಇದು ಇಡೀ ದೇಶದ ಮನೆ ಮನೆಗಳ ಮನ ಮನಗಳ ಒಂದು ಸಂತೋಷದ ಕ್ಷಣ ಅಂತ ಹೇಳ್ಬೋದು.
ಎಷ್ಟೋ ಜನರಿಗೆ. ಹಾ ಹೌದು, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಖಂಡಿತ. ಆ ರಾಮಲೆಲ್ಲ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಲ್ವರಿ,
ಹ್ಮ್ ಎಲ್ಲರ ಮನೆ ಮನಸ್ಸುಗಳಲ್ಲಿ ರಾಮ ನೆಲೆಯಾಗ್ಲಿ.
ಅಷ್ಟೇ. ತುಂಬಾನೇ ಖುಷಿ ಆಯ್ತು. ಇವತ್ತಿನ ಕ್ಷಣವನ್ನ ನಾವು ಮರೆಯಕ್ ಸಾಧ್ಯ ಇಲ್ಲ. ನಮ್ಮ ಮಗು ಹುಟ್ಟಿದಾಗ್ಲೂ ಇದೇ ತರ ನಮ್ಗೆ ಇಬ್ರಿಗೂ ಕೂಡ ಆನಂದ ಬಾಷ್ಪ, ಕಣ್ಣಲ್ಲಿ ನೀರು. ನಾ ಅವಾಗ ಇವ್ರು ಅಷ್ಟೊಂದು ಕಣ್ಣಲ್ಲಿ ನೀರ್ ಹಾಕಿದ್ದ ಅಂದ್ರೆ ಆನಂದ ಖುಷಿಯಿಂದ ನನ್ ಮಗು ಆಯ್ತು, ನನ್ ಹೆಣ್ಮಗು ಅಂತ ಅವ್ರು ಹತ್ತಿದ್ದನ್ನ ನೋಡಿದ್ದೆ ಖುಷಿಯಿಂದ, ಆನಂದ ಬಾಷ್ಪ. ಅದು ಈ ಸೆಕೆಂಡ್ ಟೈಮ್ ಇವಾಗ ಇವಾಗ್ಲೇ ನೋಡ್ತಾ ಇರೋದು. ಅಂದ್ರೆ ದೇವರು ಏನು ಉದ್ಘಾಟನೆ ಆಯ್ತು ನಮ್ಗೆ, ರಾಮಲಲ್ಲ ಮೂರ್ತಿ ಕಣ್ಣಿಗೆ ಬಿತ್ತು ಅಂದಾಗ ಆ ಒಂದು ಆನಂದ ಬಾಷ್ಪ ನೋಡ್ದೆ. So life time moment ಇದು.
ಸೊ ಇದು life time moment.
ಸೊ ಓಕೆ ಸ್ನೇಹಿತರೆ, ಸೊ ಇದೊಂದು ಲೈಫ್ ಟೈಮ್ ಮೂಮೆಂಟ್ ಅಲ್ವಾ?
ಹ್ಮ್
ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ,
ಓಕೆ, ಇವ್ರು ಇವಾಗ ಆಫೀಸಿಗೆ ಹೋಗ್ಬೇಕು. ಆಕ್ಚುಲಿ ಬೆಳಗ್ಗೆ ಇದನ್ನ ನೋಡ್ಬೇಕು ಅಂತಾನೆ ಒಂದ್ ಹಾಫ್ ಅಂದ್ರೆ ಫಸ್ಟ್ ಹಾಫ್ ಮನೆಯಲ್ಲೇ ಕೆಲಸ ಮಾಡ್ತೀವಿ ಅಂತ ತಗೊಂಡಿದ್ರು.
ಶೇರ್ ಮಾಡಿ, ಲೈಕ್ ಮಾಡಿ.
ಸೊ ಇವಾಗ ಅವ್ರು ಆಫೀಸಿಗೆ ಹೋಗ್ತಾರೆ.
ಬಾಯ್.
ಬಾಯ್ ಬಾಯ್, ಶೇರ್ ಮಾಡಿ, ಬಾಯ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸಂಜೆ ಸಮಯ ಸುಮಾರು ಐದು ಗಂಟೆ ಆಯಿತು. ದೀಪ ಎಲ್ಲ ನಾನು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಸಂಜೆ ದೀಪ ಹಚ್ಚೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ರಾಮಜ್ಯೋತಿ ಬೆಳಗಿಸಿ ಅಂತ ಮೋದಿಯವರು ಕರೆ ಕೊಟ್ಟಿದ್ದರು. ಸೊ ಮತ್ತು ರಾಮ ಅಯೋಧ್ಯೆಗೆ ಬಂದ ಖುಷಿಗೆ, ಸಂಭ್ರಮಕ್ಕೆ ಇವತ್ತು ನಾವು ದೀಪಾವಳಿ ಹಬ್ಬನ ಆಚರಿಸಲೇಬೇಕು. ಹಾಗಾಗಿ ಈ ವರ್ಷ ಎರಡೆರಡು ಸಲ ನಮಗೆ ದೀಪಾವಳಿ ಹಬ್ಬ ಆಚರಿಸೋದಕ್ಕೆ ಅವಕಾಶ ಸಿಕ್ತು. ಇವತ್ತಂತೂ ಸಂಭ್ರಮದ ದಿನ, ಹಾಗಾಗಿ ಎಲ್ಲ ತಯಾರಿ ಮಾಡ್ಕೊಂಡ್ವಿ. ಅನಗ ಕೂಡ ನನಗೆ ಹೆಲ್ಪ್ ಮಾಡಿದ್ದಾಳೆ ದೀಪ ಬತ್ತಿ ಎಲ್ಲ ಇಡೋದಕ್ಕೆ. ಹಾಗೆ ಸಂಜೆ ದೇವಸ್ಥಾನಕ್ಕೆ ಕೂಡ ಹೋಗಬೇಕಿತ್ತು, ಹಾಗಾಗಿ ಮತ್ತೆ ಸೀರೆ ಉಟ್ಕೊಂಬಂದೆ. ದೇವರಿಗೆ ಇವಾಗ ದೀಪ ಹಚ್ತಾ ಇದ್ದೀನಿ. ಹಾಗೆ ನನಗೆ ರಾಮ ಏನು ಬಂದ ಖುಷಿಗೆ ಆರತಿ ಬೆಳಗಬೇಕು ಅಂತ ಅನ್ನಿಸ್ತು. ಯಾಕೋ ಗೊತ್ತಿಲ್ಲ, ಆರತಿ ಬೆಳಗಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ನನ್ನ ಮಗಳು ಸೇರಿಕೊಂಡು ದೇವರಿಗೆ ಆರತಿ ಬೆಳಗಿದ್ದಾಯಿತು. ಇವತ್ತಂತೂ ಏನೋ ಒಂದು ಪಾಸಿಟಿವ್ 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 ಒಂಥರ ತುಂಬ ತುಂಬ ಖುಷಿಯಾಗಿ ದಿನ ಕಳೀತು. ಹೇಳೋಕ್ಕೆ ಸಾಧ್ಯ ಇಲ್ಲ, ಇಷ್ಟೊಂದು ಪಾಸಿಟಿವ್ ವೈಬ್ಸ್ ಇತ್ತು ಇವತ್ತು. ಅಂದರೆ ತುಂಬಾ ಖುಷಿ ಖುಷಿ ಖುಷಿಯಾಗಿ ಕಳೀತು. ಅದೊಂಥರ ಹೇಳೋಕ್ಕೆ ಸಾಧ್ಯ ಇಲ್ಲ, ಆ ಭಾವನೆಯನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿತ್ತು ಇವತ್ತು. ಸೊ ಹಾಗೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಎಲ್ಲ ದೀಪಕ್ಕೆಲ್ಲ ತಯಾರು ಮಾಡಿ ಇಟ್ಟು ಸಂಜೆ ಬಂದ ತಕ್ಷಣ ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಹೋದೆ. ಸೊ ಅಲ್ಲೂ ಕೂಡ ಭಜನೆ ಎಲ್ಲ ನಡೀತಾ ಇತ್ತು.
ಹಾಗೆ ದೇವಸ್ಥಾನದಿಂದ ಮನೆಗೆ ಬಂದು ಆವಾಗಲೇ ನಾನು ದೀಪಕ್ಕೆಲ್ಲ ರೆಡಿ ಮಾಡಿಟ್ಟು ಹೋಗಿದ್ದೆ ಅಲ್ವಾ, ಇವಾಗ ಬಾಗಿಲಿಗೆ ದೀಪ ಇಡ್ತಾ ಇದ್ದೀನಿ. ದೇವ್ರ ಮನೇಲಂತೂ ಆಲ್ರೆಡಿ ದೀಪ ಹಚ್ಚಿದ್ದಾಗಿದೆ. ಸೊ ಮತ್ತೊಮ್ಮೆ ದೀಪಾವಳಿ ಹಬ್ಬ ಏನು ಸಂಭ್ರಮ ಅಲ್ವಾ. ನಾನು ತುಂಬ ಜನರ ವಾಟ್ಸಪ್ ಸ್ಟೇಟಸ್ ಎಲ್ಲ ನೋಡಿದ್ದೆ, ಎಲ್ಲರೂ ಕೂಡ ದೀಪಾವಳಿ ಥರನೇ ರಾಮಜ್ಯೋತಿ ಬೆಳಗಿದ್ದಾರೆ. ಸೊ ಏನು ಖುಷಿಯೋ ಖುಷಿ, ಐನೂರು ವರ್ಷಗಳ ಒಂದು ಹೋರಾಟಕ್ಕೆ ಜಯ ಸಿಕ್ಕಿದ ದಿನ. ಎಷ್ಟೊಂದು ಜನ ಹೋರಾಟ ಮಾಡಿದ್ದಾರೆ, ಕೆಲವೊಬ್ಬರಿಗೆ ನೋಡೋಕ್ಕೆ ಅವಕಾಶ ಸಿಕ್ಕಿಲ್ಲ, ಬಟ್ ನಮಗೆ ಸಿಕ್ತಲ್ಲ, ಇದೊಂದು ಪುಣ್ಯ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗೋದು, ಪ್ರತಿಷ್ಠಾಪನೆ ಆಗೋದು, ಲೋಕಾರ್ಪಣೆ ಆಗೋದು ಎಲ್ಲನೂ ಕೂಡ ನಾವು ನೋಡಿದ್ವಿ. ಇಂತಹ ಒಂದು ಸುದಿನ ಎಲ್ಲರ ಭಾಗ್ಯ ಅಂತ ನನಗನ್ಸುತ್ತೆ. ಸಾಕಷ್ಟು ಜನ ಇದೇ ಥರ ಆಚರಿಸಿರ್ತೀರ ಅಂತ ಗೊತ್ತು. ಆ ರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಬಾಯ್.